ನೋಡು ಎಂಥವಳು ಸಿಕ್ಕಿದ್ದಾಳೆ ನೋಡಮ್ಮ ಇವನಿಗೆ. ನಾನು ಅವನ ಜೀವನ ಹಾಳು ಮಾಡಬೇಕು, ನಾನು ಹೇಳಿದ ತಕ್ಷಣ ಅವಳು ಜಗಳ ಮಾಡಿಕೊಂಡು ಬಿಟ್ಟು ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದೆ ಅಮ್ಮ. ಆದರೆ ನೋಡು ಅವಳು ಕೇಳೋದೇ ಇಲ್ವಲ್ಲ, ಹೆಂಗೆ ಹೇಳ್ತಾಳೆ? ಇಂಥ ಹುಡುಗಿ ಹೆಂಗಮ್ಮ ಸಿಕ್ಕಿದ್ಲು ಇವನಿಗೆ, ಹೆಂಗೆ ಸಿಕ್ಕಿದ್ಲು? ನನಗಂತೂ ಆಶ್ಚರ್ಯನೇ ಆಶ್ಚರ್ಯ ಕಣಮ್ಮ, ಹೆಂಗೆ ಸಿಕ್ಕಿದ್ಲು ಇಂಥ ಹುಡುಗಿ? ಅವಳು ಏನು ಹೇಳ್ತಾಳೆ, ಯಾರೇನು ಹೇಳಿದ್ರು ನಾನು ಕೇಳಲ್ಲ, ನನ್ನ ಕಣ್ಣಿಂದ ನೋಡಬೇಕು, ಕಿವಿಯಾರೇ ಕೇಳಬೇಕು ಅಂತ ಹೇಳ್ತಾವಳಲ್ಲ. ಹ್ಞೂ ಭಾರಿ ಇದ್ದಾಳೆ. ಹ್ಞೂ ಸುಸಕ್ಕ ನೀನು ಹೇಳ್ಬೇಕಾ ಇಲ್ವಾ, ನಮ್ಮ ಮನೆಗೆ ಬತ್ತಿದ್ರು ಮಾತಾಡಕ್ಕೆ ಅಂತ? ಹ್ಞೂ ನೀನು ಸುಮ್ಮನಿದ್ಯಾ. ಅವಳು ಹಂಗೆ ಹೇಳಿದ್ಮೇಲೆ ಇನ್ನೇನು ಮಾತಾಡ್ತೀಯಮ್ಮ? ಹ್ಞೂ ನಿಮ್ಮಮ್ಮ ಹೇಳಿದ್ಕೆ ಅಂಬ್ಲಿಲ್ವೇ ಅವಳು, ನೀನು ಹೇಳಿದ್ಕೂ ಹಂಗಂದ್ಲಮ್ಮ. ಇನ್ನೇನು ಮುಂದಕ್ಕೆ ಮಾತಾಡಕ್ಕೆ ವಿಧಿನೇ ಇಲ್ಲ, ಬಾಯೇ ಇಲ್ಲ, ಹಂಗೆ ಬಾಯಿ ಮುಚ್ಚಿಸ್ಬಿಟ್ಲು ನಮ್ಮ ಮಲಕಮ್ಗೆ ಒಂದು ಕೈ ಮುಂದೆ ಅಂತ ಸೋಸಿ. ಹ್ಞೂ ಅಯ್ಯಪ್ಪ ಭಾರಿ ಇದ್ದಾಳೆ ಬಿಡು. ಆದ್ರೆ ಬೇರೆ ಇವಳು ಜೈ ಅಂಬಳು. ಹ್ಞೂ ಸೂಪರ್ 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 ಅಂತ ಬಂದಳು ಇವಳು, ತಾಟ್ಕಿತ್ತಿ ಅಂತಾಳೆ. ಹ್ಞೂ ಸೂಪರ್ ಸೂಪರ್ ಅಂತ ಕೇಕ್ ಹಾಕ್ಕೊಂಡು ಬಂದವಳೆ. ಹ್ಞೂ ಏನು ಹೇಳ್ತೀಯಮ್ಮ ನೋಡಿ, ಅಂಥ ಒಳ್ಳೆ ಹುಡುಗಿ ಸಿಕ್ಕು ಅಲ್ಲ, ಇಂಥ ಹುಡುಗಿ ಸಿಗೋಕೆ ಹೆಂಗೆ ಸಾಧ್ಯ ಅಂತ ಈ ಕಾಲದಾಗೂ? ಅದೇ ಅಪ್ಪ. ಹಾಂ ಅವಳಿಗೆ ಯಾಕೆ ಮಾನ ಮರ್ಯಾದೆ ಬೇಡವೋ ಏನೋ, ಅವಳು ಏನೋ ಮಿಸ್ಟೇಕ್ ಇರ್ಬೇಕೇನಪ್ಪ ಅದಕ್ಕೇನೆ. ಹಾಂ ಅವಳು ಏನೋ ಸರಿಯಾಗ ಅವಳೆ ಅಂತಾಳೋ ಏನೋ, ಅವಳು ಏನೇನು ಕೆಲಸ ಮಾಡ್ಕೊಂಬಂದವಳು ಅವಳೆ ಅಂತಾಳು, ಅವರಪ್ಪ ಎಮ್ಮ ಅಂತಾರು. ಅದಕ್ಕೆ ಮತ್ತೆ ಹಿಂಗೆ ಸಡನ್ನಾಗಿ ಹೋಗಿ ಮದುವೆ ಆಗಿ ಬಂದು ಇಂಥವನಂತ ಹೇಳಿರು ಅವನು ಬಿಟ್ರೆ ಗತಿ ಇಲ್ಲಮ್ಮಂಗ ಇದ್ದಾಳೆ. ಅವಳು ಇನ್ನೆಂತಾಳೋ ಏನೋ, ಅವಳು ಇನ್ನೆಂತ ಓಟು ಬಿಟ್ಟಿರಾಳೋ ಏನೋ. ಹ್ಞೂ ಹಂಗಾಗಕ್ಕೆ ಮತ್ತೆ ಅದೆಲ್ಲನ ಸಹಿಸ್ಕೊಂಡಿರೋದು. ಹ್ಞೂ ತಿರ್ಗಾ ಯಾಕೆ ಇವನು ಬಿಟ್ರೆ ಗತಿ ಇಲ್ಲಮ್ಮಂಗ ಇದ್ದಾಳೆ ಅಷ್ಟೇನೆ, ಅವಳ್ದೇನು ಮಿಸ್ಟೇಕ್ ಐತಾವ್.
ಕಿರ ಮತ್ತೆ ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು. ಆ ಹುಡುಗಿ ನೋಡಿ ಅಂತ ಮಾತಾಡುತ್ತೆ, ಹಾಗೆ ಬೋಲ್ ಮಾತಾಡುತ್ತೆ, ಹಂಗನ ಮಾಡ್ಕೊಂಬ್ಲೇಳು. ನೀನು ತಲೆ ಕೆಡಿಸಬೇಡ ಇಪ್ಪಟ್ಟು, ನೀನು ಸುಮ್ಮನೆ ಚೆನ್ನಾಗಿರೋದು ನೋಡು ಅಷ್ಟೇನೆ. ಹ್ಞೂ ಇವಾಗ ಅವನು ಬಂದ್ರೆ ಸಾಕಾಗೈತೆ, ಅವನು ಎಲ್ಲೇ ಇದ್ದಾನೆ, ಡಿಲ್ವರಿ ಆಗೋಷ್ಟೊತ್ತಿಗೆ ಬಂದ್ರೆ ಸಾಕಾಗೈತೆ. ಹೆಂಗೋ ಆಮೇಲೆ ಹೆಂಗ ಆಗುತ್ತೆ, ಅವ್ನು ಎಲ್ಲೇ ಇದ್ದಾನೆ ಏನು ಪೊಲೀಸ್ನವ್ರಿಗೆ ಹುಡುಕ್ರಿ ಅಂತ ಹೇಳಿದ್ದೀನಿ, ಎಲ್ಲ ವಿಚಾರಣೆ ಮಾಡ್ತಿದ್ವಿ. ಏನು ಕುರ್ತು ಕುನಿ ಇಲ್ದಲ್ಲಿ ಹೆಂಗೆ ಹುಡ್ಕನ ಅಂತ ಇದ್ದಾರೆ ಅವರು.
ನನಗೆ ನಂಬಿಕೆ ಐತೆ, ನಾನು ದೇವ್ರಿಗೆ ಕೈ ಮುಗ್ದಿದ್ದೀನಿ, ಬಂದೇ ಬರ್ತಾನೆ ನನ್ನ ನಿಖಿಲ್. ಬಂದುಬಿಟ್ರೆ ಅವ ಚೆನ್ನಾಗಿ ಆಟ ಆಡಿಸ್ತೀನಿ ಇವ್ರಿಗೆಲ್ಲ. ನಾ ಹೆಂಗೆ ಆಟ ಆಡಿಸ್ಬೇಕು ಅನ್ನೋದು ಗೊತ್ತೈತೆ ನನಗೆ, ಚೆನ್ನಾಗಿ ಆಟ ಆಡಿಸ್ತೀನಿ, ಆಟ ಆಡಿಸ್ತೀನಿ ನೋಡು, ಇಷ್ಟ್ರಾಗೆ ಆಟ ಆಡಿಸ್ತೀನಿ ಇವ್ರನ್ನೆಲ್ಲನ. ಹ್ಞೂ ಇವನ್ನ ಈ ಯಶನ್ನ ಚೆನ್ನಾಗಿ ಆಟ ಆಡಿಸ್ತೀನಿ. ನಾವು ಭಾರಿ ಇದ್ದಾನೆ ಇವಳು, ಎಂಥವಳು ಇವಳು ಬಂದಿರೋಳು, ಇವಳಿಗೆ ಸರಿಯಾಗಿ ಮಾಡ್ತೀನಿ ತಡಿ. ಈ ಸವಾಸ ಬೇಡಪ್ಪ, ಇಲ್ಲಿ ಓಡೋಗೋಣ ಎತ್ಲಾಗನ ಅನ್ಬೇಕು, ಹಂಗೆ ಮಾಡ್ತೀನಿ. ಇನ್ನು ನಿಮ್ದಾಗಿರೋದಕ್ಕಂತೂ ಬಿಡಲ್ಲ, ಗಂಡ ಹೆಂಡ್ತೀನಿ ಇಬ್ರು ಸರಿಯಾಗಿ ಏನೋ ಒಂದು ಗತಿ ಕಾಣಿಸೇ ಬಿಡೋದು. ನಾನು ನಾನು ಎಂಥವಳಂಬದು ಅವಳಿಗೆ ತೋರಿಸ್ತೀನಿ ನೋಡು. ಹ್ಞೂ ನಾನು ಏನೋ ಅಂದ್ಕೊಂಡಿದ್ದೆ, ನಾನು ಹೇಳಿದ ತಕ್ಷಣ ಅವಳು ಗಲಾಟೆ ಮಾಡಿಬಿಡ್ತಾಳೆ, ಏನಿದು ನೀನು ಹಿಂಗೆ ಹೇಳ್ಬಿಟ್ಟೆ, ನನಗೆ ಮೋಸ ಮಾಡಿಬಿಟ್ಟೆ ಅಂತ ಈಗ ಜಗಳ ಮಾಡ್ತಾಳೆ ಅಂತ ಅಂದ್ಕೊಂಡ್ರೆ ಅವಳು ಏನು ಹೇಳಂಗೆ ಇಲ್ಲ. ಹ್ಞೂ ನಬ್ಬಾ ಬಾಬಾ, ಅವಳ್ದೇನೋ ಮಿಸ್ಟೇಕ್ ಐತೆ ಕಣಮ್ಮ, ಮಿಸ್ಟೇಕ್ ತಿಳ್ಕೋಬೇಕು, ಅವಳ್ದೇನು ಎತ್ತ ಎಲ್ಲ ಮಿಸ್ಟೇಕ್ ತಿಳ್ಕೊಂಡು ಇಬ್ಬರಿಗೂ ತಂದಿಕ್ತೀನಿ ನೋಡಿ, ಸರಿಯಾಗಿ ತಂದಿಕ್ತೀನಿ. ಏ ಸುಮ್ಮನೆ ಎಲ್ಲ ಏಳ್ಯಾರ ಮುಂದಾಗ್ಲೇನೆ ಏಳಿ ಕರ್ಕೊಂಬಂದವ್ರೆಲ್ಲ ಹಿಂಗೈತೆ, ಹಿಂಗೆ ಮನೆ ತಗೆಲ್ಲ ಹಿಂಗೆ ಇರೋದ್ರಿಂದ ಪರಿಸ್ಥಿತಿ ಅಂತ ಹೇಳವ್ರೆ. ಹಂಗಂದ್ರೆ ಹೆಂಗೆ ಮದುವೆ ಆದ್ಲು ಅಂಬೋದೇ ಆಶ್ಚರ್ಯ ನನಗೂ. ಅದೇ ಒಂಥರ ಮನಸ್ಸಿನಾಗೆ ಕಳವಳ ಶುರುವಾಗೈತಿ. ಹ್ಞೂ ಅಲ್ಲ, ಹಿಂಗಿದ್ರೆ ಹೆಂಗೆ ಅವಳು ಒಪ್ಕೊಂಡ್ಲು, ಹಿಂಗೆಲ್ಲ ಹೇಳಿದ್ಮೇಲೆ ಅವಳು ಹೆಂಗೆ ಮದುವೆ ಆದ್ಲು, ಹೆಂಗೆ ನಂಬಿದ್ಲು ಅನ್ನಂಗೆ ಆಗ್ತೈತೆ ನನಗೆ. ಹ್ಞೂ ಯಾಕಪ್ಪ ಏತಪ್ಪ ಯಾಕಪ್ಪ ಇದು ಹಿಂಗೆ ಆಗ್ತೈತೆ, ಹಂಗೆ ಆಗ್ತೈತೆ ನನಗೆ. ಹ್ಞೂ ಅವಳು ಭಾರಿ ಇದ್ದಾಳೆ. ಹ್ಞೂ ನೋಡಿರ್ ಗೊತ್ತಾಗ್ತೈತೆ ಹೇಳು. ಹ್ಞೂ ಅಲ್ಲ, ಹಿಂಗೆ ಒಪ್ಕೊಂಡು ಹಿಂಗೆ ಇಂಥ ಕಾಲದಾಗೂ ಹಿಂಗೆ ನಂಬಿ ಹಿಂಗೆಲ್ಲ ಹೇಳಿದ್ರು ಅವಳು ಇಷ್ಟೊಂದು ಇಂಥ ಹುಡುಗಿ ಅಂತಂದ್ರೆ ನೋಡಪ್ಪ. ಹ್ಞೂ ಯಾವ ಜನ್ಮದ ಪುಣ್ಯ ಮಾಡಿದ್ನೋ ಏನೋ. ಹ್ಞೂ ಒಳ್ಳೆ ಅಕ್ಕಿ ಯಾರ್ಗ ನಾನು ಒಂದಿಟ್ಟು ಇಕ್ಕಿ ಕೊಡಲ್ಲ. ಹ್ಞೂ ಒಂದು ಕಾಯಿಗೆ ಗೋಬಿ ಕೂಳಾಕಲ್ಲ ಅಂತಾಳವಳು. ಹ್ಞೂ ಇವತ್ತು ನೋಡು ಮಗ ಮಗುಗೆ ಎಂಥ ಒಳ್ಳೆ ಹೆಣ್ಣು ಸಿಕ್ಕೈತಿ ಅಲ್ಲ, ಎಂಥ ಇದು ಮಾಡ್ಯವಳು ಅವಳು. ಬಾ ಬಾಬಾ, ನನಗೆ ಆ ಹುಡುಗಿ ನೆನೆಸ್ಕೊಂಡ್ರೆ ನನಗೂ ಆಶ್ಚರ್ಯ ಆಗ್ತೈತೆ. ನನಗಂತೂ ಸಖತ್ತು ಆಶ್ಚರ್ಯ ಆಗ್ತೈತೆ ಮನಸ್ನಾಗ. ಅದೇ ನನಗೂ ಆಶ್ಚರ್ಯ ಆಗ್ತೈತೆ, ಇದೇನಪ್ಪ ಇದು ಹುಡುಗಿ ಹಿಂಗೆ ನಂಬಿದಾಳಲ್ಲ, ಏನು ಮಾಡ್ದ ಅಂತ ನಂಬಿಸಿ ಹೆಂಗೆ ನಂಬಿಸ್ತಾ ಅಮ್ಮಂಗಾಗುತ್ತೆ. ನನಗೂ ಅದೇ ಅವಾಗಿಂದ ಮನಸ್ನಾಗೆ ಹೆಂಗೆ ಹೇಳ್ದಡ್ಕೆ ಅವನು ಹೇಳಿದ್ಮೇಲೆ ನಾವು ಹೆಂಗೆ ಮದುವೆ ಆದ್ಲು, ಹ್ಞೂ ನಂಗೆ ನಂಬಕ್ಕೆ ಹೆಂಗೆ ಸಾಧ್ಯ ಅಮ್ಮಂಗೆ ಆಗ್ತೈತೆ ನನಗೆ. ಅದಕ್ಕೆ ಅವಳ್ತಾಗ ಏನೋ ಮಿಸ್ಟೇಕ್ ಐತೆ ಅಂತ. ಹ್ಞೂ ನನಗೆ ನಿಕ್ಕಿ ಬಂದರೆ ಸಾಕಾಗೈತಪ್ಪ ದೇವ್ರೇ ಮನಭಾವ, ನಿಕ್ಕಿ ಬರಂಗೆ ಮಾಡಪ್ಪ, ನನ್ನ ನಿಕ್ಕಿ ಬರಂಗೆ ಮಾಡಪ್ಪ, ಎಲ್ಲೇ ಇದ್ರೂ ನಾನು ಎಲ್ಲೇ ಇದ್ರೂ ನನ್ನ ಹತ್ರ ಬರಂಗೆ ಮಾಡಪ್ಪ, ನನ್ನ ನಿಕ್ಕಿ ಎಲ್ಲಿದ್ದಾನೆ ದೇವ್ರೇ, ನಮ್ಮ ನಿಕ್ಕಿ ಬರಂಗೆ ಮಾಡಪ್ಪ ದೇವ್ರೇ, ನಮ್ಮ ನಿಕ್ಕಿ ಬರಂಗೆ ಮಾಡಪ್ಪ. ಬಂದರೆ ಚೆನ್ನಾಗಿ ಆಟ ಆಡಿಸ್ತೀನಿ ಇವ್ರಿಗೆಲ್ಲನ.
ಯಾಕಮ್ಮ ಏನಾಯಿತು?
ಏನಿಲ್ಲ, ಅವನ ಎಷ್ಟು ಮದುವೆ ಆಗಿ ಬಂದವನಲ್ಲ, ಆ ಹುಡುಗಿಗೆ ಹೇಳಕ್ ಹೋದ್ವಿ ಹಿಂಗೆ ನಮ್ಮ ಸುಪ್ಪಿಗೆ ಮೋಸ ಮಾಡಿದ್ದ ಇವನು ಅಂತಂದ್ರೆ ಅವಳು ನಂಬಲೇ ಇಲ್ಲ. ಯಾರೇನು ಹೇಳಿದ್ರು ನಾನು ಕೇಳಲ್ಲ, ನಾನು ಕಣ್ಣಾರೆ ನೋಡಬೇಕು, ಕಿವಿಯಾರೆ ಕೇಳಬೇಕು, ಆವಾಗಲೇ ನಾನು ನನ್ನ ಗಂಡನ ಕೇಳೋದು. ಯಾವಳೆ ಯಾವನ್ ಯಾವಳೆ ಹೇಳಿದ್ರು ನಾನು ಕೇಳಲ್ಲ ಅಂತ ಹೇಳ್ತಾ ಇದ್ದಾಳೆ. ಹೆಂಗೆ ನಂಬಿಸಿರ್ಬೇಕು ಅಷ್ಟೊಂದ? ಹಾಂ, ನನಗೆ ಏನು ಹೇಳಿ ನಂಬಿಸಿ ಕರ್ಕೊಂಬಂದು ಹಿಂಗೆ ಮದುವೆ ಆಗ್ಯದಾನಲ್ಲ, ಬಾಬಾ ಬಾಬಾ ಹೆಂಗೆ ನಂಬಿದ್ದಾಳು ಅಮ್ಮಂಗೆ ಆಗ್ತೈತೆ ನನಗೆ. ಅದಕ್ಕೆ ಮತ್ತೆ ಇಂಥವ್ರಿಗೆ ಎದುರಿಗೆಲ್ಲ ನೋಡು, ಅವ್ರವ್ರು ಹೆಂಗೆ ಚೆನ್ನಾಗಾಗ್ಬಿಟ್ರು ಎಲ್ಲ, ಅವ್ರು ಹೆಂಗೆ ಚೆನ್ನಾಗಿದ್ದಾರೆ ಇವಾಗ ನೋಡೋಕ್ಕೆ. ಮತ್ತೆ ನೀನು ಸುಪ್ಪಿನ ಚೆನ್ನಾಗಿ ನೋಡ್ಕೋಬೇಕು ಆಂಟಿ, ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿರ್ರಿ. ಯಾರಿಗೂ ಹೆದ್ರಿಕಬೇಕು, ಯಾರಿಗೂ ಹೆದ್ರಿಕಮಕ್ಕೆ ಹೋಗ್ಬೇಡ್ರಿ, ಯಾರಿಗೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ ನೀವು.
ಅವರೆಲ್ಲ ಏನಂತ ತಿಳ್ಕೊಬಿಟ್ಟವ್ರೆ, ನಮ್ಮ ಸುಪ್ಪಿನ ಕೈ ಬಿಟ್ಬಿಡ್ತಾರೆ, ನೋಡ್ಕೊಂಬದಿಲ್ಲ, ಅವಳ ಜೀವನ ಹಾಳಾಗ್ಬಿಟ್ಟೈತೆ, ಅದನ್ನ ನೋಡಿ ಖುಷಿ ಪಡ್ಬೋದು ಅಂತ ತಿಳ್ಕೊಬಿಟ್ಟವ್ ನಾನು. ಹ್ಞೂ ನಮ್ಮ ಸುಪ್ಪಿ ಜೀವನನ ನಾನು ಹೆಂಗೆ ಸರಿ ಮಾಡ್ತೀನಿ ನೋಡ್ತಾ ಇರು. ಹ್ಞೂ ನಾನಿದ್ದೀನಿ, ಅವ್ನು ನನ್ನೇನೋ ತಿಳ್ಕೊಬಿಟ್ಟವನೆ, ಅವ್ನು ನೋಡಿಲ್ಲ ಇನ್ನೂ ನನ್ನ, ನಾನು ಹೆಂಗೆ ಅಂತ ಅವನಿಗೆ ಇನ್ನೂ ಗೊತ್ತಿಲ್ಲ. ಹ್ಞೂ ಅವನೇನೋ ತಿಳ್ಕೊಬಿಟ್ಟವನೆ, ನಾನೆಲ್ಲ ಹುಡುಕ್ತೀನಿ, ಸುಮ್ಮನಿರು ಸುಪ್ಪಿ, ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀವಿ ಅಮ್ಮ. ಆಗೋದಾಗೋಗ್ಬಿಟ್ಟೈತೆ, ಚೆನ್ನಾಗಿ ನೋಡ್ಕೆ ಅಷ್ಟೇನೆ. ಇವಾಗ ಇಂಥ ಸಮಯದಾಗೆ ನೋಡ್ಕೋಬೇಕು
ಹ್ಞೂ ನೋಡ್ಕೊಂತೀವಪ್ಪ, ಇನ್ನೇನು ಮಾಡೋಣ. ಮೊನ್ನೆ ಅವಳು ಅಟ್ಟ ಒಂದೆಡ್ಕೆ ನನಗೆ ಬಾಯ್ವಾದಂಗಾತು. ಹ್ಞೂ ಏನು ಮಾಡ್ತೀಯ, ನಾವು ನೋಡ್ದಲ್ಲ ಇನ್ಯಾರು ನೋಡ್ತಾರೆ ಅಂತೇಳಿ ನೋಡ್ಕೋಬೇಕಪ್ಪ. ಹ್ಞೂ ನಿನಗೂ ಹೆಣ್ಣು ನೋಡೋಕ್ಕೆ ಹೋಗ್ತೀವಿ ನಾಳೆಗೆ, ಹೆಣ್ಣು ನೋಡ್ಕೊಂಬರೋಣ, ಹೆಣ್ಣು ನೋಡ್ಕೊಂಬಂದು ನಾವು ಮದುವೆ ಮಾಡೋಣ ನೋಡು. ಅಂತಾರೆ ಸಿಕ್ಕೈತೆ ಅಂದ್ರೆ ನಮಗೆ ಕೊಡಲ್ವಿ ಸಾಹುಕಾರು ನಾವು. ಹ್ಞೂ ನಮಗೆ ಕೊಡಲ್ವಿ, ನಮಗೆ ಕೊಟ್ಟೆ ಕೊಡ್ತಾರೆ. ಹ್ಞೂ ನಾವೇ ಎಲ್ಲ ಒಡವೆ ಮಾಡಿಸಿ ಹಾಕಿ ಮದುವೆ ಮಾಡ್ಕೊಂಬರೋಣ.
ಅಂತ ಕೆಲ್ಸಕ್ಕೆ ಬರ್ದವನು ಮದುವೆ ಆಗಿ ಬಂದವನೇ ಅಂತ ಹುಡುಗಿನ ಅಂತಂದರೆ ನಾನು ಮದುವೆ ಆಗದೆ ಏನು, ನಾನು ಮದುವೆ ಆಗಲೇಬೇಕು. ಇನ್ನೇನು ಮೂವತ್ತು ವರ್ಷ ಆದಮೇಲೆ ಆದರೆ ಸುಮ್ಮನೆ ಏಜ್ ಆಗಿಬಿಡುತ್ತೆ. ಇವಾಗ ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸಿದ್ದಾಗಲೇ ಆಗ್ಬಿಡ್ಬೇಕು. ಹ್ಞೂ ಹ್ಞೂ ಸರಿ ಆಯ್ತಳಮ್ಮ, ನಾಳೆ ಹೋಗೋಣ ನೋಡೋದಕ್ಕೆ. ಹ್ಞೂ ಹೋಗ್ಬಿಟ್ಟು ನೋಡ್ಕೊಂಬರೋಣ.
ನೀವು ಹಂಗೆ ಸುಮ್ಮನೆ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಬರೋದು ನೋಡ್ರಿ. ಹ್ಞೂ ಸುಮ್ಮನೆ ಅದು ಇದು ಅಂತ ಹೋದ್ರೆ ಇಲ್ಲೂ ಅದೇ ರೋಸೆ. ಹ್ಞೂ ನಿಮ್ಮ ಬಗ್ಗೆನೂ ಇಲ್ಲದ್ದು ಹೇಳ್ತಾರೆ, ಹ್ಞೂ ಸುಪ್ಪಿ ಬಗ್ಗೆ ಅವ್ರ ತಂಗಿ ಹಂಗೆ ಹಿಂಗೆ ಅಂತ ಹೇಳಿ ಇಲ್ಲದ್ದು ಹೇಳ್ತಾರೆ. ಆವಾಗ ಇಲ್ಲದ್ದು ಸಮಸ್ಯೆಗಳಾಗ್ತಾವೆ ನೋಡು. ಅದಕ್ಕೇನೆ ನೀನು ಸುಮ್ಮನೆ ಆಂಟಿ ನೋಡಿ ಸುಮ್ಮನೆ ನೀವು ಮದುವೆ ಮಾಡಿ ನೋಡು ಲಕ್ಕಿ ಅಂತ ಐಡಿಯಾ ಮಾಡ್ಯವಳಿ ಅವ್ರ ಮಗುಗೆ ಹೇಳ್ಕೊಟ್ಟು ಕಳಿಸವಳಿ. ಹ್ಞೂ ನೀವು ಅದಕ್ಕೆ ಮತ್ತೆ ಮುಂದಾಗ್ಲೇ ಹಂಗೆ ಅನ್ಬಾರ್ದು, ಮಾಡೋ ಐಡಿಯಾನ ಮುಂದಾಗಲೇ ಹೇಳ್ಬಾರ್ದು ಯಾರಿಗೆ ಆಗಲಿ. ಮತ್ತು ನಾವು ಹೇಳ್ಬಾರ್ದಾಗಿತ್ತಲ್ವೇನು ಸುಸಕ್ಕ, ನಿಜ ಏನೇ ಅಂದ್ರೂ ಹೇಳ್ಬಾರ್ದಾಗಿತ್ತು ನಾವು. ಹ್ಞೂ ಹೇಳ್ದಂಗೆ ಮಾಡಿ ತೋರಿಸ್ಬೇಕಾಗಿತ್ತು. ಆವಾಗ ಎಲ್ಲ ನೋಡೋಕೆ ಬರೋರು ಕ್ಯಾನ್ಸಲ್ ಮಾಡ್ಬೇಕಾಗಿತ್ತು ನಾವು, ನಂಗೆ ಮಾಡಬೇಕಾಗಿತ್ತು. ಹ್ಞೂ ನಂಗೆ ಮಾಡಿದರೆ ಚೆನ್ನಾಗಿರ್ತಿತ್ತು. ನಾವು ಮುಂಚೆಗೆ ಹೇಳ್ಬಿಟ್ವಿ, ದೊಡ್ಡದಾಗಿ ಹೇಳ್ಕೆಮಕ್ಕೋದ್ವಿ. ನನ್ನ ಮಕ್ಕಳು ನೋಡಿ ಹೆಂಗೆ ಪ್ಲ್ಯಾನ್ ಮಾಡಿಬಿಟ್ಟು ನಾವು ಹೇಳಿದಕ್ಕೆ ಇವ್ರು ಇನ್ನು ನಮ್ಮ ಮದುವೆ ಆಗಕ್ಕೆ ಬಿಡಲ್ಲ, ಹಿಂಗೇನಾರ ಒಂದು ಕೆಡ್ಸೋಣ ಕತೆ ಮಾಡ್ತಾರೆ ಅಂತ ಹೇಳಿ ಹೋಗಿ ಬಂದಿದ್ದ. ನನಗೆ ಅವಳು ನೋಡಿದ್ರೆ ಆಶ್ಚರ್ಯ ಆಗ್ತೈತೆ, ಇಂಥ ಒಳ್ಳೆ ಹುಡುಗಿ ಎಷ್ಟು ಚೆನ್ನಾಗಿದ್ದಾಳೆ, ಹಾಂ ಹೆಂಗೆ ಇದ್ದಾಳೆ, ಹೆಂಗಾದ್ಲು ಇಂಥವನ್ನ ಅನ್ನಿಸ್ತೈತೆ ನನಗೆ ನೋಡಿರಿ. ಹ್ಞೂ ಹೆಂಗಾದ್ಲಪ್ಪ ಅನ್ನಿಸ್ತೈತೆ ನನಗೂ. ಹಂಗೆ ನನಗೂ ನೋಡಿದಾಗ ಹಂಗೆ ಅನಿಸಿದ್ದು, ಏನಪ್ಪ ಇದು ಇಂಥ ಒಳ್ಳೆ ಹುಡುಗಿ ಸಿಕ್ಕಿದ್ಲು ಅಂತ. ಹ್ಞೂ ನಾನು ಬಿಡು ಹೇಳಿ ದೂರ ಮಾಡ್ಬೋದು ಅಂದ್ಕೊಂಡು, ಆದರೆ ಅವಳು ಕೇಳೋ ಅಂತ ಲೌಡಿ ಅಲ್ಲ. ಹ್ಞೂ ಇವ್ನು ಬಂದರೆ ಸಾಕಾಯ್ತಮ್ಮ ನಿಖಿಲು, ಹ್ಞೂ ಬಂದರೆ ಸಾಕು ನಿನ್ನ ಜೀವನ ಬಂಗಾರ ಆಗುತ್ತೆ. ಬಂದೇ ಬರ್ತಾನೆ ಬಿಡಮ್ಮ ನಮ್ಮ ನಿಕ್ಕಿ, ಬಂದೇ ಬರ್ತಾನೆ, ಯಾವತ್ತೂ ಮೋಸ ಮಾಡಲ್ಲ ಅವ್ನು, ಬಂದೇ ಬರ್ತಾನೆ. ಇವತ್ತೆಲ್ಲ ನಾಳೆ ಹೆಂಗೆ ಶಬರಿ ರಾಮನಿಗೋಸ್ಕರ ಹೆಂಗೆ ಕಾಯ್ತಾ ಇದ್ಲು ಹಂಗೆ ಕಾಯ್ತಾ ಇರ್ತೀನಿ. ಹ್ಞೂ ನಾನು ನಿಜವಾಗ್ಲೂ ನಾನು ಹಂಗೆ ಕಾಯ್ತಾ ಇರ್ತೀನಮ್ಮ. ನಾನು ಯಾವುದೇ ಕಾರಣಕ್ಕೂ ನಾನು ಅವನ್ನ ಮರೆಯೋದಿಲ್ಲ. ನಾನು ಕಾಯ್ತಾ ಇರ್ತೀನಿ, ಬಂದೇ ಬರ್ತಾನೆ ಇವತ್ತಲ್ಲ ನಾಳೆ ನನ್ನ ರಾಮ ಬಂದೇ ಬರ್ತಾನೆ ಅಂತ ನಾನು ಶಬರಿ ಕಾಯ್ದಂಗೆ ಕಾಯ್ತಾ ಇರ್ತೀನಿ. ನನಗಂತೂ ಅವಳು ಹೆಂಗೆ ಒಪ್ಕೊಂಡ್ಲು, ಹೆಂಗೆ ಹಿಂಗೆ ಮದುವೆ ಆದ್ಲು ಅಂತ ಅದೇ ಆಶ್ಚರ್ಯ ಆಗ್ತೈತೆ, ಅದೇ ತಲೆಯಲ್ಲಿ ಕೊರಿತೈತೆ, ತಲೆಯಲ್ಲಿ ಹುಳ ಬಿಡ್ಕೊಂಡಂಗಾಗೈತೆ ನನಗೆ. ಇವಾಗ ಒಂಥರ ಹೆಂಗೆ ಸಾಧ್ಯ ಇದೆಲ್ಲ, ನಾ ಹೆಂಗಾಯ್ತು, ಎಷ್ಟು ಚೆನ್ನಾಗಿರೋ ಹುಡುಗಿ ಹಿಂಗೆ ಒಪ್ಕೊಂಡು ಹಿಂಗೆ ಮದುವೆ ಆಗೋದಕ್ಕೆ ಹೇಗೆ ಸಾಧ್ಯ, ಅವಳಲ್ಲಿ ಏನು ಮಿಸ್ಟೇಕ್ ಐತೆ ಅಂತ ಅನ್ನಿಸ್ತಾ ಐತೆ ನನಗೆ. ಏನು ಇರಬೇಕೋ ಏನು ಅದು ಗೊತ್ತಾಗ್ತಿಲ್ಲ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.